Hello guys, India vs Afghanistan ನೇರ ಪ್ರಸಾರ ಯಾವ ಚಾನಲ್ನಲ್ಲಿ? ನಿಮ್ಮ ಮೊಬೈಲಲ್ಲಿ ನೀವು ಫ್ರೀ ಆಗಿ ಇಲ್ಲಿ ನೋಡ್ಬೋದು ವೀಕ್ಷಕರೇ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಆಗಿದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇಂಡಿಯಾ ಇವತ್ತು ಅಫ್ಘಾನ್ ವಿರುದ್ಧ ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡ. ಇದು ಭಾರತ ವರ್ಸಸ್ ಅಫ್ಘಾನಿಸ್ತಾನ ನಡುವೆ ಮೊದಲ T20 ಪಂದ್ಯ ಸಾಯಂಕಾಲ 7 ಗಂಟೆಗೆ ಮೊಹಾಲಿ ಅಂಗಳದಲ್ಲಿ ನಡೀತಿದೆ. ಈ ಒಂದು ಪಂದ್ಯ ಹಾಗಾದರೆ ನೀವು ಲೈವ್ ಯಾವ ರೀತಿಯಾಗಿ ನೋಡೋದಂತ ನೋಡೋದಾದರೆ ನೋಡ್ಬೋದು. ಮೊದಲಿಗೆ ನೀವು ಮೊಬೈಲಲ್ಲಿ ಈ ಒಂದು ಲೈವ್ ಸ್ಟ್ರೀಮಿಂಗನ್ನು ಫ್ರೀ ಆಗಿ ನೋಡೋದಂತಂದರೆ ನೋಡ್ಬೋದು. ಈ ಒಂದು ಲೈವ್ ಸ್ಟ್ರೀಮಿಂಗ್ ನಿಮಗೆ Jio cinema ದಲ್ಲಿ ಸಿಗ್ತಿದೆ. ಬಟ್ Hotstar ನಲ್ಲಿ ಈ ಒಂದು ಲೈವ್ ಸ್ಟ್ರೀಮಿಂಗ್ ನಿಮಗೆ ಇರೋದಿಲ್ಲ. ಅಂದರೆ ನೀವು ಈ ಒಂದು ಮ್ಯಾಚ್ ಏನಪ್ಪ ಅಂದರೆ ಇದೀಗ ಟಿವಿಯಲ್ಲಿ ನೋಡೋದಾದರೆ sports 18 ಮತ್ತು ಸಿನಿಪ್ಲೆಕ್ಸ್ನಲ್ಲಿ ನೋಡ್ಬೋದು. ಅಂದರೆ Color cineplex ನಲ್ಲಿ ಈ ಒಂದು ಲೈವ್ ನಿಮಗೆ ಸಿಗ್ತದೆ ವೀಕ್ಷಕರೇ. ಇದಾಗಿತ್ತು ಇವತ್ತಿನ ಮಾಹಿತಿ, India vs Afghanistan live ಹೇಗೆ ನೋಡೋದಂತ.